ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಾನೊಂದು ಮನೆ ಕಟ್ಟಬೇಕು ಅಥವಾ ಕಟ್ಟಿರೋ ಮನೆನ ಖರೀದಿಸಬೇಕು ಅನ್ನೋದು ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಎಲ್ಲರೂ ಕನಸು ಕಾಣ್ತಾನೆ ಇರ್ತಾರೆ, ಅದಕ್ಕೋಸ್ಕರ ಪ್ರಯತ್ನ ಪಡ್ತಾನೆ ಇರ್ತಾರೆ. ಆದರೆ ಬೇರೆ ಬೇರೆ ಕಾರಣಗಳಿಂದ ಅದು ಬಹಳ ತೊಂದರೆಗೀಡಾಗತ್ತೆ. ಅಂದರೆ ಸಿಗೋದಿಲ್ಲ, ಆಗ್ತಾ ಇಲ್ಲ, ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ ಅಥವಾ ಮನೆ ತಗೊಳ್ಳೋಕ್ಕಾಗ್ತಾ ಇಲ್ಲ. ಅವರವರ ಶ್ರಮಕ್ಕನುಗುಣವಾಗಿ ಅವರವರ ಕನಸು ನೆರವೇರುತ್ತೆ. ಕೆಲವರು ಸಾಲ ಸೋಲ ಮಾಡಿ ಹೇಗೋ ಮನೆನ ಕಟ್ಕೊಳ್ತಾರೆ. ಅದೇ ರೀತಿ ಪ್ರತಿ ವರ್ಷ ಬಂದಾಗಲೂ ಕೂಡ ಈ ವರ್ಷ ನನ್ನ ಭವಿಷ್ಯ ಹೇಗಿರುತ್ತೆ, ಈ ವರ್ಷನಾದರೂ ನನ್ನ ಮನೆ ತಗೊಳ್ತೀನ ಅಥವಾ ಹೊಸ ಮನೆಯನ್ನು ಕಟ್ತೀನ ಅನ್ನುವಂತಹ ಒಂದು ಕನಸನ್ನು ಪ್ರತಿಯೊಬ್ಬರೂ ಕೂಡ ಕಾಣ್ತಾ ಇರ್ತಾರೆ. ಹಾಗಾದರೆ ಈ ವರ್ಷದಲ್ಲಿ ಅಂದರೆ 2023 ಬರ್ತಾ ಇದೆ. 2023ರಲ್ಲಿ ಯಾವೆಲ್ಲ ರಾಶಿಗೆ ಮನೆ ಕಟ್ಟುವಂತಹ ಅಥವಾ ಕಟ್ಟಿರುವಂಥ ಮನೆಯನ್ನು ಖರೀದಿಸುವಂಥ ಅದೃಷ್ಟ ಇದೆ, ಅವರು ಯಾವ ಸಮಯದಲ್ಲಿ ಖರೀದಿಸಿದ್ರೆ ಒಳ್ಳೆಯದು ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂದರೆ ಇವತ್ತಿನ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಮಗಾಗಿ ಒಂದು ಮನೆ ಖರೀದಿಸಬೇಕು ಅನ್ನೋ ಕನಸನ್ನು ಹೊಂದಿರ್ತಾರೆ. ಆದರೆ ಪ್ರಸಕ್ತ ಏನಾಗುತ್ತೆ ಅಂತಂದರೆ ಹಣದ ಸಮಸ್ಯೆ ಎದುರಾಗತ್ತೆ. ಹಾಗಾಗಿ ಆ ಕನಸನ್ನು ಪ್ರಸಕ್ತವಾಗಿ ರಿಯಾಲಿಟಿಯಾಗಿ ಅದನ್ನು ಪರಿವರ್ತಿಸ್ಕೊಳ್ಳೋದಕ್ಕೆ ಬಹಳ ಕಷ್ಟ ಆಗತ್ತೆ. ಬಹಳ ಜನರು ವೈಫಲ್ಯವನ್ನು ಅನುಭವಿಸ್ತಾರೆ. ಸಾಯೋ ತನಕ ಕೂಡ ಅವರಿಗೆ ಮನೆ ಕಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಕೆಲವರು ಏನೋ ಮಾಡಿ ಕಟ್ಟಿಬಿಡ್ತಾರೆ, ಅಸಮಾಧಾನವನ್ನು ಎದುರಿಸ್ತಾ ಇರ್ತಾರೆ. ಅಯ್ಯೋ, ಜೀವನದಲ್ಲಿ ಒಂದು ಮನೆ ಕಟ್ಟೋಕ್ಕಾಗ್ಲಿಲ್ವಲ್ಲಪ್ಪ, ಮಕ್ಕಳಿಗೆ ಒಂದು ಮನೆ ಮಾಡಿಡೋಕ್ಕಾಗ್ಲಿಲ್ವಲ್ಲಪ್ಪ, ಬರೀ ಮನೆ ಬಾಡಿಗೆ ಮನೆಯಲ್ಲೇ ಜೀವನ ಕಳೆಯೋದಾಯ್ತಲ್ಲಪ್ಪ ಅಂತ ಅಂದ್ಕೊಳ್ತಾ ಇರ್ತಾರೆ. ನೋಡಿ, ಜಾತಕದಲ್ಲಿ 12 ಮನೆಗಳಿವೆ. ಮತ್ತು ಪ್ರತಿ ಮನೆಯು ಪ್ರತಿಯೊಬ್ಬನ ಜೀವನದ ವಿವಿಧ ಕ್ಷೇತ್ರಗಳನ್ನು ಪ್ರತಿನಿಧಿಸುತ್ತೆ. ಅಂದರೆ ಮನೆ, ಮದುವೆ, ಆರ್ಥಿಕ, ಶಿಕ್ಷಣ, ಕುಟುಂಬ, ಹೀಗೆ ಬೇರೆ ಬೇರೆ ಕ್ಷೇತ್ರಗಳನ್ನು ಪ್ರತಿನಿಧಿಸುತ್ತೆ. ಹಾಗೆ ಗುರು ಗ್ರಹವು ಆಸ್ತಿ, ಕಟ್ಟಡ ಮತ್ತು ಭೂಮಿಯ ಮೇಲೆ ಪರಿಣಾಮವನ್ನು ಬೀರುವಂಥ ಅಂಶಗಳನ್ನು ಹೊಂದಿರುತ್ತೆ. ನಿಮ್ಮ ಮನೆಯ ಗುಣಮಟ್ಟವನ್ನು ನಿರ್ಧರಿಸುವಲ್ಲಿ ಇತರ ಗ್ರಹಗಳು ಸಹ ಮಹತ್ವದ ಪಾತ್ರವನ್ನು ವಹಿಸ್ತವೆ. ನಾವು ಮನೆಗಳ ಬಗ್ಗೆ ಮಾತನಾಡೋದಾದರೆ ವ್ಯಕ್ತಿಯ ಜಾತಕದಲ್ಲಿ ಮನೆಯ ಭವಿಷ್ಯವನ್ನು 4ನೇ ಮನೆಯಲ್ಲಿ ಹೇಳಲಾಗಿದೆ. ಹೊಸ ವರ್ಷ 2023 ಬರ್ತಾ ಇದೆ. ಹಾಗಾದರೆ ಯಾವೆಲ್ಲ ರಾಶಿಗಳಿಗೆ ಮನೆ ಖರೀದಿಸೋದಕ್ಕೆ ಅವಕಾಶ ಇದೆ, ಯಾರ ಅದೃಷ್ಟ ಯಾರ ಮನೆಯಲ್ಲಿದೆ, ಯಾವ ಮನೆಯಲ್ಲಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ಮೇಷರಾಶಿಯವರು 2023ರಲ್ಲಿ ಮನೆ ಖರೀದಿಸೋದಕ್ಕೆ ಮೇಷರಾಶಿಯವರಿಗೆ ಬಹಳ ಉತ್ತಮವಾದ ಸಮಯ ಇದೆ. ಅದೃಷ್ಟದ ಅಧಿಪತಿ ಮತ್ತು ಗ್ರಹಾಧಿಪತಿ ಗುರು 2023ರ ಹೊಸ ವರ್ಷದಲ್ಲಿ ನಿಮ್ಮ 12ನೇ ಮನೆಗೆ ಬರ್ತಾನೆ. ಇದು ಮನೆ ಖರೀದಿಸೋದಕ್ಕೆ ಬಹಳ ಉತ್ತಮವಾದ ಸಮಯ ಮತ್ತೆ ಮುನ್ಸೂಚನೆ ಕೂಡ.
ಮೇಷರಾಶಿಯವರಿಗೆ ಆಸ್ತಿ, ಹೊಸ ಮನೆ ಅಥವಾ ಭೂಮಿಯನ್ನು ಖರೀದಿಸೋದಕ್ಕೆ ನಿಖರವಾದ ಮತ್ತು ಸಮೃದ್ಧವಾದ ಪರಿಸ್ಥಿತಿಗಳು ರೂಪುಗೊಳ್ಳುತ್ತವೆ. ಹೊಸ ವರ್ಷದಲ್ಲಿ ನಿಮಗೆ ಒಳ್ಳೆಯ ಅವಕಾಶ, ವಿಪುಲವಾದ ಅವಕಾಶಗಳು ಕೂಡ ದೊರೀತವೆ. ಆದರೆ ನೀವು ಖರೀದಿಸುವಂಥ ಭೂಮಿ ಅಥವಾ ಆಸ್ತಿ ನಿಮ್ಮ ಪ್ರಸ್ತುತ ಮನೆಯಿಂದ ಸ್ವಲ್ಪ ದೂರ ಇರಬಹುದು. ಅಂದರೆ ಅಲ್ಲೇ ಅಕ್ಕಪಕ್ಕದಲ್ಲಿ ನೀವು ಮನೆ ಅಥವಾ ಜಾಗ ತಗೊಳ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ನಿಮ್ಮ ಈಗಿರುವ ಮನೆಗಿಂತ ಸ್ವಲ್ಪ ದೂರದಲ್ಲಿ ಖರೀದಿ ಮಾಡಬಹುದು. ಇನ್ನು ಮನೆ ಖರೀದಿಸೋದಕ್ಕೆ ಸಾಧ್ಯವಾಗದ ಮೇಷರಾಶಿಯವರಿಗೆ ಮೇ ಮತ್ತು ಅಕ್ಟೋಬರ್ ತಿಂಗಳ ನಡುವಿನ ಅವಧಿ ಆಸ್ತಿಯಲ್ಲಿ ಹೂಡಿಕೆ ಮಾಡೋದಕ್ಕೆ ಬಹಳ ಅತ್ಯುತ್ತಮವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಆಸ್ತಿ ಜಗಳ ನಡೀತಾ ಇದ್ರೆ ನೀವು ಅದರಲ್ಲಿ ಯಶಸ್ಸನ್ನು ಕಾಣ್ತೀರಿ. ಅಂದರೆ ಯಾವುದಾದ್ರೂ ಆಸ್ತಿಯ ಜಗಳ ನ್ಯಾಯಾಲಯದಲ್ಲಿದ್ದರೆ, ಕೋರ್ಟಲ್ಲಿದ್ದರೆ, ಅಥವಾ ಮನೆಯಲ್ಲಿ ಆಸ್ತಿ ಪಾಲಾಗೋದಿದ್ರೆ, ಇವೆಲ್ಲವೂ ಏನೇ ಇದ್ರೂ ಕೂಡ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಬರುವ ಸಾಧ್ಯತೆ ಇದೆ, ಯಶಸ್ಸು ಗಳಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಮನೆ ಖರೀದಿಸೋದಕ್ಕೆ ಬಯಸುವವರು ಅಥವಾ ದೀರ್ಘಕಾಲದಿಂದ ಮನೆಗಾಗಿ ಹುಡುಕಾಡ್ತಾ ಇರುವಂಥವರು, ಅಂದರೆ ಕೈಯಲ್ಲಿ ದುಡ್ಡಿದೆ ಆದರೂ ಕೂಡ ಮನೆ ತೆಗೆದುಕೊಳ್ಳೋದಕ್ಕಾಗ್ತಾ ಇಲ್ಲ ಅಥವಾ ಆಸ್ತಿ ಖರೀದಿ ಮಾಡೋದಕ್ಕಾಗ್ತಾ ಇಲ್ಲ, ಆದರೆ ಅಂಥವರಿಗೆ ನೋಡಿ 2023ರಲ್ಲಿ ಈ ಮಿಥುನ ರಾಶಿಯವರಿಗೆ ಮನೆ ಖರೀದಿಸೋದಕ್ಕೆ ಬಹಳ ಉತ್ತಮ ಸಮಯವಾಗಿರುತ್ತೆ. ನೀವು ಆಸ್ತಿಯಲ್ಲಿ ಹೂಡಿಕೆಗಳನ್ನು ಮಾಡಲು ಈ ಬಾರಿ ನಿಮಗೆ ಸಾಧ್ಯ ಆಗುತ್ತೆ. ಖಂಡಿತವಾಗ್ಲೂ ನೀವು ಈ ಬಾರಿ ಆಸ್ತಿಯನ್ನು ಖರೀದಿ ಮಾಡ್ತೀರಿ ಅಥವಾ ಭೂಮಿ ಇದರ ಮೇಲೆ ಹಣವನ್ನು ಕೂಡ ನೀವು ಹಾಕ್ತೀರಿ. ಆದರೆ ವರ್ಷದ ಆರಂಭದಲ್ಲಿ ಆಸ್ತಿ ಖರೀದಿಸುವುದರಿಂದ ಸ್ವಲ್ಪ ದೂರ ಇರಿ, ಸ್ಟಾರ್ಟಿಂಗಲ್ಲಿ ಬೇಡ. ಅಂದರೆ ಈ ಜನವರಿ ತಿಂಗಳಲ್ಲಿ ಸ್ಟಾರ್ಟ್ ಆಗ್ತಾ ಇದೆ, ಆ ಟೈಮಲ್ಲಿ ನೀವು ಆಸ್ತಿ ಖರೀದಿ ಮಾಡ್ತೀನಿ ಅಂತಂದರೆ ನಿಮ್ಗೆ ಅವಕಾಶಗಳು ಒದಗಿ ಬರುತ್ತೆ. ಆದರೆ ಆ ಟೈಮಲ್ಲಿ ಬೇಡ. ನಂತರ ಶನಿದೇವರ ಅನುಗ್ರಹದಿಂದ ನಿಮ್ಮ ಅದೃಷ್ಟ ಹೆಚ್ಚಾಗುತ್ತೆ ಮತ್ತೆ ಉತ್ತಮ ಲಾಭವನ್ನು ಕೂಡ ಪಡ್ಕೊಳ್ತೀರಿ. ಈ ಸಮಯದಲ್ಲಿ ನೀವು ಮನೆ ಅಥವಾ ಆಸ್ತಿಯನ್ನು ಖರೀದಿಸಿದರೆ ನಿಮ್ಮ ಹೂಡಿಕೆಯ ಹಣವನ್ನು ಬಳಸಿಕೊಂಡು ಅದನ್ನು ಹೆಚ್ಚು ಭವ್ಯಗೊಳಿಸ್ತೀರಿ. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ನಡುವಿನ ಅವಧಿಯು ಸ್ಥಿರ ಆಸ್ತಿಯನ್ನು ಖರೀದಿಸೋದಕ್ಕೆ ಬಹಳ ಸೂಕ್ತವಾದ ಸಮಯವಾಗಿದೆ. ನೀವು ಪ್ರಚಂಡ ಸಮೃದ್ಧಿ ಮತ್ತು ಅದೃಷ್ಟವನ್ನು ಕೂಡ ಪಡೆದುಕೊಳ್ತೀರಿ. ಇನ್ನು ಕನ್ಯಾ ರಾಶಿಯವರು ಕೂಡ, ಕನ್ಯಾ ರಾಶಿಯವರು ಮನೆ ಖರೀದಿಸುವ ಕನಸು 2023ರ ಹೊಸ ವರ್ಷದಲ್ಲಿ ಖಂಡಿತ ನನಸಾಗತ್ತೆ. ಹೊಸ ವರ್ಷವು ನಿಮಗೆ ಯಶಸ್ಸನ್ನು ತರುತ್ತೆ ಮತ್ತು ನೀವು ಆಸ್ತಿಯಲ್ಲಿ ಹೂಡಿಕೆ ಮಾಡೋದಕ್ಕೆ ಅವಕಾಶ ಕೂಡ ಪಡ್ಕೊಳ್ತೀರಿ. ಆಸ್ತಿಯ ವಿಷಯದಲ್ಲಿ ಈ ಬಾರಿ ಮನೆ, ಕಚೇರಿ ಅಥವಾ ಭೂಮಿಯನ್ನು ಖರೀದಿಸೋದಕ್ಕೆ ಬಹಳ ಸಮೃದ್ಧವಾದ ಸಮಯ. ಜನವರಿ ಮತ್ತು ಏಪ್ರಿಲ್ ತಿಂಗಳ ನಡುವೆ ನೀವು ದೊಡ್ಡ ಆಸ್ತಿ ಅಥವಾ ದೊಡ್ಡ ಎಸ್ಟೇಟನ್ನು ಖರೀದಿಸೋದಕ್ಕೆ ಬಹಳ ಸಾಧ್ಯವಾಗುತ್ತೆ. ಸರ್ಕಾರಿ ಅಧಿಕಾರಿಗಳಾಗಿರುವ ಜನರು ಸರ್ಕಾರದಿಂದ ಮನೆಯನ್ನು ಕೂಡ ಪಡ್ಕೊಳ್ತೀರಿ.
ಆದರೆ ಮೇನಿಂದ ಆಗಸ್ಟ್ ನಡುವಿನ ಅವಧಿಯು ಮನೆಯನ್ನು ಖರೀದಿಸುವುದಕ್ಕೆ ಸೂಕ್ತ ಅಲ್ಲ. ಯಾರಿಗೆ? ಕನ್ಯಾ ರಾಶಿಯವರಿಗೆ ಮೇಯಿಂದ ಆಗಸ್ಟ್ ನಡುವಿನ ಅವಧಿ ಒಳ್ಳೆಯದಲ್ಲ. ಆ ಟೈಮಲ್ಲಿ ನೀವು ಮನೆಯನ್ನು ಖರೀದಿಸೋದಕ್ಕೆ ಹೋಗಬೇಡಿ. ನೀವು ಬಯಸಿದರೆ ಸೆಪ್ಟೆಂಬರ್ನಿಂದ ಅಕ್ಟೋಬರ್ ನಡುವಿನ ಅವಧಿಯಲ್ಲಿ ನೀವು ಮನೆಯನ್ನು ಖರೀದಿಸುವ ಬಗ್ಗೆ ಯೋಚಿಸಬಹುದು. ಆದರೆ ನವೆಂಬರ್ ಮತ್ತು ಡಿಸೆಂಬರ್ ನಡುವಿನ ಮನೆಯನ್ನು ಖರೀದಿಸುವುದು ನಿಮಗೆ ಬಹಳ ಫಲಪ್ರದವಾಗಿರುತ್ತೆ. ಯಾವುದು? ನವೆಂಬರ್ ಮತ್ತು ಡಿಸೆಂಬರು ತಿಂಗಳು ನೀವು ಮನೆ ಖರೀದಿಸುವುದಕ್ಕೆ ಬಹಳ ಸೂಕ್ತವಾದ ಸಮಯ. ಇನ್ನು ತುಲಾರಾಶಿಯವರು 2023ರಲ್ಲಿ ಮನೆ ಖರೀದಿಸೋದಕ್ಕೆ ಶುಭ ಯೋಗಗಳು ಸೃಷ್ಟಿಯಾಗ್ತಾ ಇರುವಂತಹ ಅದೃಷ್ಟದ ರಾಶಿಗಳಲ್ಲಿ ತುಲಾರಾಶಿ ಕೂಡ ಒಂದು. ಮೇನಿಂದ ಜುಲೈ ನಡುವಿನ ಅವಧಿಯಲ್ಲಿ ನೀವು ಯಾವುದೇ ರೀತಿಯ ಸ್ಥಿರ ಆಸ್ತಿಯನ್ನು ಖರೀದಿಸುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬದೊಂದಿಗೆ ಅಲ್ಲಿ ವಾಸಿಸಲು ಹೊಸ ಮನೆಯನ್ನು ಕೂಡ ನೀವು ಖರೀದಿಸಬಹುದು ಅಥವಾ ಹೊಸ ಆಸ್ತಿಯನ್ನು ಖರೀದಿಸೋದಕ್ಕೆ ಪ್ರಯತ್ನಿಸಬಹುದು. ಆರಂಭದಲ್ಲಿ ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಆದರೆ ಸಾಲವನ್ನು ತೆಗೆದುಕೊಳ್ಳುವ ಮೂಲಕ ಮನೆಯನ್ನು ಖರೀದಿಸುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಮನೆಯನ್ನು ಖರೀದಿಸುವ ಅಥವಾ ಮನೆ ನಿರ್ಮಿಸುವ ಪ್ರಯತ್ನದ ಬಗ್ಗೆ ದೀರ್ಘಕಾಲ ಯೋಚಿಸ್ತಾ ಇದ್ರು, ಆದರೆ ಅದು ಯಶಸ್ವಿಯಾಗಿರಲಿಲ್ಲ. ಅಂಥವರಿಗೆ 2023ನೇ ಇಸ್ವಿ, ಈ ಹೊಸ ವರ್ಷ ಬರ್ತಾ ಇದೆ, ಇದು ಮನೆ ಖರೀದಿಸುವ ಯೋಗಗಳು ಸೃಷ್ಟಿ ಆಗ್ತಾ ಇರೋದು ಕಂಡು ಬರ್ತಾ ಇದೆ. 2023ನೇ ವರ್ಷವು ಆಸ್ತಿಯನ್ನು ಖರೀದಿಸುವ ವಿಷಯದಲ್ಲಿ ಸಮೃದ್ಧವಾಗಿರುತ್ತೆ. ವರ್ಷದ ಆರಂಭದ ತಿಂಗಳು ಸ್ವಲ್ಪ ನಿಧಾನ ಆಗಬಹುದು. ಈ ಜನವರಿ, ಫೆಬ್ರವರಿ, ಮಾರ್ಚ್ ಇವೆಲ್ಲ ಸ್ವಲ್ಪ ನಿಧಾನ ಆಗಬಹುದು. ಯಾಕಂದರೆ ಕರ್ಮದ ಲಾಭದಾಯಕ ಶನಿಯು 12ನೇ ಮನೆಯಲ್ಲಿ ನಿಮ್ಮ 4ನೇ ಮನೆಯ ಅಧಿಪತಿಯಾಗಿ, ಅಂದರೆ 3ನೇ ಮನೆಯಲ್ಲಿ ಇರ್ತಾನೆ. ಈ ಮನೆಯಲ್ಲಿ ಶುಕ್ರ ಕೂಡ ಇರ್ತಾನೆ. ಹಾಗಾಗಿ ಈ ಸಮಯದಲ್ಲಿ ನೀವು ಆಸ್ತಿಯನ್ನು ಮಾರಾಟ ಮಾಡುವ ಮೂಲಕ ಲಾಭವನ್ನು ಕೂಡ ಪಡ್ಕೊಳ್ತೀರಿ. ನಂತರ ಶನಿಗ್ರಹವು ಜನವರಿ 17ನೇ ತಾರೀಕು ನಿಮ್ಮ 4ನೇ ಮನೆಗೆ ಪ್ರವೇಶ ಮಾಡಿದಾಗ ಆ ಸಮಯ ಹೊಸ ಮನೆ ಅಥವಾ ಕಟ್ಟಡವನ್ನು ಖರೀದಿಸೋದಕ್ಕೆ ಬಹಳ ಅದೃಷ್ಟ ಮತ್ತು ಬಹಳ ಉತ್ತಮವಾದ ಸಮಯವಾಗಿರುತ್ತೆ. ಈ ಸಮಯದಲ್ಲಿ ನೀವು ದೊಡ್ಡ ಆಸ್ತಿ ನಿರ್ಮಿಸುವಲ್ಲಿ ಯಶಸ್ವಿ ಆಗ್ತೀರಿ. ನೀವು ಭೂಮಿ, ಕಟ್ಟಡ ಅಥವಾ ಮನೆಯನ್ನು ಖರೀದಿಸುವ ಸಾಧ್ಯತೆ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.